ನಮಸ್ಕಾರ, sandeep kumar hiremath. ಈ 786 ನೋಟುಗಳು, 369 ನೋಟುಗಳು, 456 ನೋಟುಗಳಿಗೆ ಯಾಕೆ ಅಷ್ಟಕ್ಕೊಂದು ಡಿಮ್ಯಾಂಡು? ಸಾಕಷ್ಟು ಯೂಟ್ಯೂಬ್ಗಳಲ್ಲಿ ನೋಡ್ತಾ ಇರ್ತೀವಿ. ಏನು 5,000, 10,000, 50,000, ಲಕ್ಷ, 2 ಲಕ್ಷ, 5 ಲಕ್ಷ, 10 ಲಕ್ಷ, ಆ ಥರ ಈ ಥರ ಅಂತಂದ್ಬಿಟ್ಟು ವೀಡಿಯೋಸುಗಳು ಮಾಡ್ತಾ ಇರ್ತಾರೆ. ಯಾಕೆ 786 ಸೀರೀಸುಗಳಿಗೆ ಇಷ್ಟಕ್ಕೊಂದು ಡಿಮ್ಯಾಂಡು? ಅದರಲ್ಲೂ ಈ 000 786 786 000 786 786 786 111 786 222 786 333 786 444 786 555 786 666 787 777 786 888 786 999 786 003 786 006 786 009 786 369 786 456 456 369 369 456. ಈ ರೀತಿ ಈ ಸೀರೀಸ್ ಇರೋ ನಂಬರ್ಗಳಿಗೆ ಯಾಕೆ ಸಾವಿರಾರು ಗಟ್ಟಲೆ ಲಕ್ಷಗಟ್ಟಲೆ ಡಿಮ್ಯಾಂಡು? ಯೂಟ್ಯೂಬ್ಗಳಲ್ಲಿ ಸಾಕಷ್ಟು ನೋಡ್ತಾ ಇರ್ತೀರ ನೀವು ಅಲ್ವಾ? ಇದು ನೀವು ನಿಮ್ಮ ಹತ್ರ ಇಟ್ಕೊಬೇಕು. ಇದೇನು ಗೊತ್ತಾ? Universal angel number, universal divine number. ಈ ನೋಟುಗಳು ಬೇರೆ ನೋಟುಗಳನ್ನ ಆಕರ್ಷಣೆ ಮಾಡುತ್ತೆ, ಧನಾಕರ್ಷಣೆ ಮಾಡುತ್ತೆ, ಹಣಕಾಸಿನ ಸಮಸ್ಯೆ ನಿವಾರಣೆ ಮಾಡುತ್ತೆ, ಹಣಪ್ರಾಪ್ತಿ, ಧನಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ, ಸಾಲಬಾಧೆ ನಿವಾರಣೆ ಆಗುತ್ತೆ, ಕೊಟ್ಟಿರುವ ಹಣ ವಾಪಸ್ ಬರುತ್ತೆ. ನೀವೇನಿಸ್ಕೊಂಡಿದ್ರೆ ಕೊಡ್ತೀರಾ. ಏಕೆಂದರೆ ಅಷ್ಟು ಶಕ್ತಿ ತಾಕತ್ತಿದೆ ಈ ನೋಟುಗಳಿಗೆ. ಈ ನೋಟುಗಳನ್ನ ಯಾರಿಗೂ ಕೊಡೋಕೆ ಹೋಗ್ಬಿಡಿ. ಈ ನೋಟುಗಳಿಂದ ಬೇರೆ ನೋಟುಗಳ ಆಕರ್ಷಣೆ ಯಾವ ರೀತಿ ಮಾಡಬೇಕು, ಹಣಪ್ರಾಪ್ತಿ ಆಗಲಿಕ್ಕೆ, ಧನಪ್ರಾಪ್ತಿ ಆಗಲಿಕ್ಕೆ. ಏಕೆಂದರೆ ಅಷ್ಟು ಪವರ್ಫುಲ್ಲು ನೋಟುಗಳು ಈ ನಂಬರಿರೋ ನೋಟುಗಳು. ಸಾಕ್ಷಾತ್ ಬ್ರಹ್ಮ ವಿಷ್ಣು ಮಹೇಶ್ವರನ ಸ್ವರೂಪ, ಲಕ್ಷ್ಮೀನಾರಾಯಣನ ಸ್ವರೂಪ, ಪಾರ್ವತಿ ಲಕ್ಷ್ಮೀ ಸರಸ್ವತಿಯ ಸಂಕೇತ, ಸೃಷ್ಟಿಯಾಗಿರೋ ಓಂ ಸಂಕೇತ. ಅರ್ಥ ಆಯ್ತಾ? ಇದು universal angel number, universal divine numbers ಅಂತೀವಿ. ಈ ನೋಟುಗಳನ್ನ ಇಟ್ಕೊಂಡು ಯಾವ ರೀತಿ ನೀವು ಪರಿಹಾರ ಮಾಡಬೇಕು ಅನ್ನೋದು ಫೋನ್ ಮುಖಾಂತರ ತಿಳಿಸ್ತೀನಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ಗ್ಯಾರಂಟಿ ಈ ನೋಟುಗಳಿಂದ ಲಕ್ಷಾಧಿಪತಿಗಳು ನೀವು ಆಗೇ ಆಗ್ತೀರಾ. ಹಣಕಾಸಿನ ಸಮಸ್ಯೆ, ಸಾಲಬಾಧೆ ಎಲ್ಲ ನಿವಾರಣೆ ಆಗುತ್ತೆ. ಏನು ಮಾಡಬೇಕು ಈ ನೋಟುಗಳು ಇಟ್ಕೊಂಡು, ಯಾವ ರೀತಿ ಪರಿಹಾರ ಮಾಡಬೇಕನ್ನೋದು ಫೋನ್ ಮುಖಾಂತರ ತಿಳಿಸ್ತೀನಿ. ಫೋನ್ ನಂಬರ್ ಡಿಸ್ಪ್ಲೇ ಮಾಡಿರ್ತೀನಿ, ಆ ಫೋನ್ ನಂಬರ್ಗೆ ಮಾಡಿ ನಿಮಗೆ ಸಿಂಪಲ್ ಪರಿಹಾರ ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ನೀವು ಎಕ್ಸಲೆಂಟಾಗಿ ಆಗ್ತೀರಾ. ನಮಸ್ಕಾರ.